ಅಣ್ಣ ಹೇಳಿ, ಯಾವ ಊರು ಹೇಳಿ?
ನಮಸ್ಕಾರ, ನಮ್ಮದು ಹೆಸರುಘಟ್ಟ.
ಹ್ಞೂ
ನಾವು ದುರ್ಗಸ್ಥಳಕ್ಕೆ ಬಂದಿದ್ದೆ ಇಲ್ಲಿ. ಆವಾಗ ಎನ್ ಸೀಟಿನ ಮನೇಲಿ ಇತ್ತು ದೇವಸ್ಥಾನ, ದೇವ್ರು ಅಲ್ಲಿ ಕುಂಡಿಸಿದ್ರು. ಆ ನನ್ನ ತಾಯಿ ಕೈ ಮುಕ್ಕೊಂಡು ಹೋಗಿದ್ದಕ್ಕೆ ನಮ್ಮ ಕೆಲಸ ಎಲ್ಲ ಆಯಿತು. ಆಮೇಲೆ ನಮಗೂ ಹುಷಾರಿರ್ಲಿಲ್ಲ, ನನ್ನ ಆರೋಗ್ಯನೂ ಚೆನ್ನಾಗಾಯಿತು, ನನ್ನ ಮನೆ ಸಂಸಾರ ಚೆನ್ನಾಗಾಯಿತು. ನಾನು ಒಬ್ಬ ಸ್ನೇಹಿತರು ಕರ್ಕೊಂಬಂದಿದ್ದೆ ಇಲ್ಲಿ. ಅವರು ಬೇರೆ ಬೇರೆ ಕೆಲಸ ಮಾಡೋರು, ಅವರೂ ಒಂಥರ ಪೂಜಾರ್ರೆ, ಪುರೋಹಿತರೇ. ಅವ್ರನ್ನ ಕರ್ಕೊಂಬಂದಿದ್ದಕ್ಕೆ ಅವ್ರು ಇಲ್ಲಿ ಬಾಯಿ ಬಿಡೋಕ್ಕಾಗಲಿಲ್ಲ, ಇದು ಮಾಡೋಕ್ಕಾಗಲಿಲ್ಲ, ಆ ಥರ ಇದಾಗೋಯ್ತು. ಕೈಕಾಲು ಹಂಗೆ ಹಿಡ್ಕೊಂಬಿಡ್ತು ಆ ಥರ. ಅವರು ನಮ್ಮ ಮನೆಯವ್ರು ಇವರು,
ನಮಸ್ಕಾರ, ನಾವು ಹೆಸರು
ನಮ್ಮ ಮನೆಯವರು ಹೆಸರುಘಟ್ಟ ನಮ್ಮದು.
ಏನ ಅಣ್ಣಮ್ಮ ಹೇಳಿ.
ಹ್ಞೂ
ನನಗೆ ತುಂಬ ಕಾಲು ನೋವು ಜಾಸ್ತಿ ಬರ್ತಾಯಿತ್ತು, ತಡೆಯೋಕ್ಕೆ ಆಗಿಲ್ಲ, ಓಡಾಡೋಕ್ಕೂ ಕಷ್ಟ ಆಗ್ತಾಯಿತ್ತು. ಆಮೇಲೆ ನಾನು ಸ್ಕೂಲ್ಗೆ ಹೋಗ್ತೀನಿ, ಬರೋ ಅಷ್ಟೊತ್ತಿಗೆ ಕಾಲು ಫುಲ್ಲು ಎತ್ತಿಡೋಕ್ಕಾಗ್ತಿಲ್ಲ, ನಡೆಯೋಕ್ಕಾಗ್ತಿಲ್ಲ. ಆಮೇಲೆ ನಾವು ಇಲ್ಲಿಗೆ ಬಂದಿದ್ವಿ, ಅಮ್ಮನ ಹತ್ರ ಒಂಚೂರು ತೀರ್ಥ ಎಲ್ಲ ತೊಗೊಂಡೋಗಿದ್ವಿ. ಆ ಅಮ್ಮನ ಬೇಡ್ಕೊಂಡು ಮೂರು ಸರಿ ತೀರ್ಥ ತೊಗೊಂಡು, ಅಮ್ಮ ದಿನ ನೀನು ತೀರ್ಥ ಕುಡಿತೇನಮ್ಮ, ನನಗೆ ಕಾಲು ನೋವು ಕಡಿಮೆ ಮಾಡು ಅಂತ. ನಾನು ಯಾವ ಹಾಸ್ಪಿಟ್ಲಿಗೂ ಹೋಗಲಿಲ್ಲ, ಎಲ್ಲೂ ಹೋಗಲಿಲ್ಲ. ಒಂದು ವಾರದಷ್ಟೊತ್ತಿಗೆ ನನಗೆ ಫುಲ್ಲು ಕಾಲು ನೋವು ವಾಸಿ ಆಯಿತು. ನಾನು ಅಮ್ಮನವ್ರಿಗೆ ಸೀರೆ ತಂದು ಕೊಡ್ತೀನಮ್ಮ, ಮಡ್ಲಕ್ಕಿ ತಂದು ಕೊಡ್ತೀನಿ ಅಂದ್ಬಿಟ್ಟು ಅವತ್ತು ಬಂದು ನಾನು ಅರ್ಪಿಸ್ಬಿಟ್ಟು ಹೋದೆ. ಮತ್ತು ನಾವು ಮೊನ್ನೆ ಇವಾಗ ಕಾಶಿ ಗಯಾಗೆಲ್ಲ ಹೋಗಿದ್ವಿ, ಒಂದು ಹದಿನೈದು ದಿವಸ ನಾವು ಪ್ರವಾಸ ಹೋಗಿದ್ವಿ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಹಾಂ,
ಅಲ್ಲಿ ನಮ್ಮ ಜೊತೆ ಸ್ವಲ್ಪ ವಯಸ್ಸಾದವರು ಬಂದಿದ್ರು, ಇನ್ನು ಸ್ವಲ್ಪ ಒಂದು ಅರವತ್ತು ವರ್ಷ ಅರವತ್ತೈದು ವರ್ಷ ಆಗೈತೆ ಅವ್ರಿಗೆ. ಅವರು ಶುಗರ್ ಏನೋ ಕಡಿಮೆ ಆಗ್ಬಿಟ್ಟು ಇಲ್ಲ ಜಾಸ್ತಿ ಆಯಿತೋ ಗೊತ್ತಿಲ್ಲ, ಕೈ ಕಾಲೆಲ್ಲ ಅದರುತ್ತಾ ಐತೆ, ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಆಮೇಲೆ ನಮ್ಮ ಮನೆ ಹತ್ರ ಬಂದು ನಮ್ಮ ನಮ್ಮ ರೂಮ್ ಹತ್ರ ಬಂದು, ಸಿದ್ದಪ್ಪಣ್ಣ ನಂಗೆ ಆಗ್ತಾ ಇಲ್ಲ, ಯಾಕೋ ಕೈ ಕಾಲು ಸುಸ್ತಾಗ್ತೈತೆ, ಊಟನೂ ಮಾಡೋಕ್ಕಾಗಲ್ಲ, ನನಗೆ ಏನೂ ಆಗ್ತಿಲ್ಲ, ನಂಗೆ ಹೆಂಗೆಂಗೋ ಆಗ್ತೈತೆ ಅಂದರು.
ಶೇಕ್ ಆಯ್ತಾಯ್ತು ಕೈಗೆ ಹಿಂಗೆ ಅನ್ನೋದು.
ನಾವು ಎಲ್ಲೇ ಹೋದ್ರು ಇವಾಗ ಟೂರ್ಗೆ ಹೋದ್ರು ನಾವು ಒಂದು ಸಣ್ಣ ಬಾಟ್ಲಲ್ಲಿ ತೀರ್ಥ ತಗೊಂಡೋಗಿ ಡೈಲಿ ತಗೊಂಡೋಗಿ ನಾವು ಅದನ್ನ ಬೆಳಗ್ಗೆ ಎದ್ದ ತಕ್ಷಣ ತೀರ್ಥ ತಗೊಂಡು ಸ್ನಾನ ಮಾಡಿ ನೆತ್ತಿ ಮೇಲೆ ಹಾಕೊಂಡು ನಮ್ಗೆ ಆರೋಗ್ಯವಾಗಿ ಕರ್ಕೊಂಡೋಗಿ ಬಿಡಮ್ಮ ಮನೆಗೆ ಅಂತ ಕೇಳ್ಕೊತಾ ಇದ್ವಿ.
ತೀರ್ಥ ಇಟ್ಕೊಂಡಿರ್ತೀವಿ ನಾವು,
ಆಮೇಲೆ ಅವ್ರಿಗೆ ಹಂಗಾಗಿದ್ದಕ್ಕೆ ಅವ್ರಿಗೂ ಸಹ ನಾವೇನು ಮಾಡಿದ್ವಿ, ಒಂಚೂರು ತೀರ್ಥ ಕೊಟ್ವಿ.
ತೀರ್ಥ ಕೊಟ್ಟು
ತೀರ್ಥ ಕೊಟ್ಟು ಒಂದು ಅರ್ಧ ಗಂಟೆಗೆಲ್ಲ, ಸಿದ್ದಪ್ಪಣ್ಣ ನಂಗೆ ಏನೂ ಇಲ್ಲ ಸಿದ್ದಪ್ಪಣ್ಣ, ಕೈ ಕಾಲು ನಡ್ಕನೂ ಇಲ್ಲ ಏನೂ ಇಲ್ಲ, ನೀನು ಹೇಳು ಯಾವ ದೇವ್ರ ಹೆಸರು, ನೀವು ಯಾವ್ದಕ್ಕೆ ಹೋಗಿದ್ರಿ ಅಂದರು. ಅವ್ರಿಗೂ ಹೇಳಿದ್ವಿ, ಬರ್ತೀವಿ ಅಂತ ಹೇಳೋರು ಅವ್ರೂ ಅವ್ರನ್ನೂ ಕರ್ಕೊಂಬರ್ಬೇಕು.
ನಾವು ಹೋಗ್ತೀವಿ ಅಂದರು. ಹ್ಞೂ
ಇನ್ನೊಂದು ಹುಡುಗನಿಗೂ ಪಕ್ಕದ ಸೀಟಲ್ಲಿ ಜ್ವರ ಜಾಸ್ತಿ ಆಗ್ಬಿಟ್ಟಿತ್ತು, ಅವ್ರಿಗೂ ಸಹ ನಾವೇನು ಮಾಡಿದ್ವಿ, ಅಪ್ಪವ್ರು ಹೇಳಿದ್ರು ತೀರ್ಥ ನೀವು ಯಾರೇ ಕೇಳಿದ್ರು ಯಾರಿಗೂ ಹುಷಾರಿಲ್ಲ ಅಂದರೆ ಅವ್ರಿಗೆ ತೀರ್ಥ ಕೊಡಿ, ಭಂಡಾರ ಕೊಡಿ ಅಂತ ಅವ್ರಿಗೂ ಕೊಟ್ವಿ. ಮೊನ್ನೆ ನಮ್ಮ ಮೊಮ್ಮಗನಿಗೆ ತುಂಬಾ ಬೆಳಗ್ಗೆ ಎದ್ದು ಏನು ವಾಮಿಟ್ ಅಂದರೆ ವಾಮಿಟ್ ಮೂರು ಗಂಟೆಗೆ. ಆಗ ಏನು ಮಾಡಿದ್ವಿ, ಅಮ್ಮನ ತೀರ್ಥ ನಾನು ಮಗಳಿಗೆ ಹೇಳಿದೆ ಸ್ನಾನ ಮಾಡಿಕೊಂಡು ಒಂಚೂರು ತೀರ್ಥ ಹಾಕ್ಬಿಡಮ್ಮ ಅವಳಿಗೆ ಅಂತ. ತೀರ್ಥ ಹಾಕಿದ ತಕ್ಷಣ ಸ್ವಲ್ಪ ಕಡಿಮೆ ಆಗಿ ಆಮೇಲೆ ಅವ್ನು ಚೆನ್ನಾಗಿ ನಿದ್ದೆ ಮಾಡಿ ಒಂಬತ್ತು ಗಂಟೆವರೆಗೂ ನಿದ್ದೆ ಮಾಡಿ ಆಮೇಲೆ ಚೆನ್ನಾಗಿ ಆಟ ಆಡ್ತಾ ಇದ್ದ.
ತಾಯಿನ ನಂಬ್ದವ್ರಿಗೆ ಒಳ್ಳೇದೇ ಆಗ್ತದೆ ಹೊರತು ಯಾರಿಗೂ ಇದಾಗಲ್ಲ.
ನಮ್ಮ ಸೊಸೆಗೂ ಒಂದು ಪ್ರಾಬ್ಲಮ್ ಆಗಿತ್ತು, ಅದು ಏನೋ ಇದು ಗರ್ಭಕೋಶದಲ್ಲಿ ಏನೋ ಕೆಳಗಡೆ ಇದಾಗುತ್ತೆ ಅಂತ ಅಂದ್ಬಿಟ್ಟು ಪ್ರೆಗ್ನೆಂಟ್ ಅವಳು, ಅವಳನ್ನ ಕರ್ಕೊಂಬಂದಿಲ್ಲ.
ಹಾಂ,
ನನ್ನ ಮಗನೂ ಹರಕೆ ಎಲ್ಲ ಮಾಡ್ಕೊಂಡು ಹೋದ್ರು ಬಂದು, ಅವಳಿಗೂ ಇವಾಗ ಕಡಿಮೆ ಆಗೈತೆ. ಇನ್ನೇನು ಮಗು ಆಗೋದ್ರಲ್ಲೇ, ಮಗು ಆದಮೇಲೆ ಅಮ್ಮನ ಕರ್ಕೊಂಬಂದು ನಾವು ಪೂಜೆ ಮಾಡಿಸಿ.
ನನ್ನ ಮಗ ಬಂದಿದ್ದ ದಿವಸನೇ ಅವ್ನಿಗೆ ಇಂಟ್ರ್ಯೂ ಬಂದು ಕೆಲಸ ಸಿಕ್ತು ಬೇರೆ ಕಡೆ ನನ್ನ ಮಗನಿಗೆ.
ಒಳ್ಳೇದಾಗಲಿ.
ಹ್ಞೂ ನಮ್ಮನ್ನು ದೇ- ಅಮ್ಮ ಒಳ್ಳೇದು ಮಾಡಿದಾಳೆ ನಮಗೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಮ್ಮ.
ನಮಗೆ ಎಲ್ಲ ದೇವರು ಅಮ್ಮನ ದಯದಿಂದ ಎಲ್ಲ ಒಳ್ಳೇದೇ ಆಗಿದೆ. ಎಲ್ಲರಿಗೂ ಮಾಡಲಿ.
ಹ್ಞೂ ಹ್ಞೂ ನಮಗೆ ಅಂತಲ್ಲ.
ನಾನು ಇವಾಗ ನಾನು ಸ್ವಾಮಿಯವ್ರಿಗೆ ಹೇಳ್ಕೊಳ್ಳೋಣ ಅಂದ್ಕೊಂಡೆ. ಆ ತಾತ ಬಂದರು, ಅಲ್ಲಿ ಬಿದ್ದೋಗ್ಬಿಟ್ಟಿದ್ರು. ನನ್ನ ಮಗ ಕೈ ಹಿಡ್ಕೊಂಡು ಕರ್ಕೊಂಬಂದ. ನಾನು ಅನ್ಕೊಂಡೆ, ಸ್ವಾಮಿ ನಮ್ಗಲ್ದೆ ಹೋದ್ರು ಅವ್ರಿಗಾನ ದರ್ಶನ ಕೊಡ್ಲಪ್ಪ ಅನ್ಕೊಂಡೆ. ನೀವು ಹಂಗೆ ಬಂದ್ರಿ. ನನಗೆ ಅದೇ ಒಂದು ಅಮ್ಮನ ಪವಾಡ.
ದಯವಿಟ್ಟು ಸಹಕರಿಸಿ. ಕೆಳಗಡೆ
ಯಾಕೆ ಅಂದರೆ ನಾವು ಪರವಾಗಿಲ್ಲ, ಅವರು ಯಾಕೋ ಅವ್ರನ್ನ ನೋಡಬೇಕು ಅಂತ ಕೇಳ್ಕೊತಾ ಇದ್ರು.
ತಾತ ಇದಾರ?
ನಾನು ಅದೇ ಅನ್ಕೊಂಡೆ, ನಮ್ಮ ಇವ್ರ ಮಗನ
ಅಲ್ಲಿದ್ದಾರೆ ನೋಡಲ್ಲಿ.
ಮಾತಾಡ್ಸಿ ಮಾತಾಡ್ಸಿ ಅವ್ರನ್ನೇ.
ಕಳಿಸಿ ಕರ್ಕೊಂಬರಪ್ಪ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಆಮೇಲೆ ನಾನು ಅನ್ಕೊಂಡೆ ಮನಸ್ಸಲ್ಲಿ, ಅವ್ರಿಗಾದ್ರೂ ಸ್ವಾಮಿ ಬರಲಿ, ಇಲ್ಲಿಗೆ ಒಂದು ಆಶೀರ್ವಾದ
ಹಾಂ, ಮಾತಾಡು.
ಇಲ್ಲ, ಹಾಗೇನಿಲ್ಲ. ಅಮ್ಮ ಹೇಳ್ದಂಗೆ ನಾನೇನು ದೇವರಲ್ಲ.
ಮಾಡಲಿ ಅಂತ.
ಇಲ್ಲಿ ನಿತ್ಯ ದರ್ಶನ ಇರುತ್ತೆ ಒಂಬತ್ತು ಗಂಟೆಯಿಂದ ಆರು ಗಂಟೆ ತನಕ. ಆರು ಗಂಟೆ ಮೇಲೆ ಬರಬೇಡಿ, ಇಲ್ಲಿ ಇಲ್ಲಿ ಇದು ಅನುಕೂಲ ಇಲ್ಲ. ಆಮೇಲೆ ಬಾಗ್ಲಾಕಲ್ಲ, ದಯವಿಟ್ಟು ಸಹಕರಿಸಿ. ಕಾರಣಾಂತರದಿಂದ ಇಲ್ಲಿ ಹಳ್ಳ ಒಂದು ಹಳ್ಳ ಹರಿತೈತೆ, ಮಧುದ್ಗೆರೆ ಹಳ್ಳ ಅಂತ ಅಕ್ಕಪಕ್ಕ ಜಾಗ ಇದೆ. ಸಂಬಂಧಪಟ್ಟವ್ರಿಗೆ ಸುದ್ದಿ ಮುಟ್ಸಿದೀವಿ. ಅವ್ರು ಇನ್ನೂ ಟೈಮು ಟೈಮು ಮೀಟಿಂಗ್ ಮೀಟಿಂಗ್ ಅವ್ರನ್ನ ಕೇಳೋಕೆ ಇವ್ರನ್ನ ಕೇಳಬೇಕು ಅಂತ ಸಾವು ಸ್ವಲ್ಪ ಇನ್ನೂ ನಮಗೆ ಸಪೋರ್ಟ್ ಮಾಡ್ತಿಲ್ಲ. ಯಾಕೆಂದರೆ ಬಡಬಗರು ಬರ್ತಾರೆ, ಕಷ್ಟಪಡ್ಕೊಂಡು ಬರ್ತಾರೆ ಅಂದಾಗ ಯಾರಿಗೂ ಕಣ್ಣಿ ಕಾಣಲ್ಲ. ಯಾಕಂದ್ರೆ ನಾವು ಸಾಕಷ್ಟು ಜನ ಕಾಲ ಸುದ್ದಿ ಮುಡಿಸಿದೀವಿ ಸಂಬಂಧಪಟ್ಟವ್ರಿಗೆ. ಅವರು ಹಂಗಾಯ್ತು ಹಿಂಗಾಯ್ತು ಅಂತಾರೆ. ಅಳಪಕ್ಕ ಆ ಕಡೆ ಜಾಗ ಇದೆ, ಅವ್ರಿನ್ನೂ ಬಿಡಿಸಿಲ್ಲ. ಇನ್ನು ಅವರ ಜಾಗಗಳು ಬಿ ಹಾಕೊಂಡಾರೆ. ಹಂಗಾಗಿ ಸ್ವಲ್ಪ ಯಾರು ಬೇಜಾರು ಮಾಡ್ಕೋಬೇಡಿ, ಜಾಗ ಇಲ್ಲ, ಅಳದ ಬರಬೇಕು. ಅದಕ್ಕೆ ಹೇಳ್ತಿದ್ದೀನಿ, ಮಳೆಯಲ್ಲಿ ಪೇಷಂಟ್ ಅಂತ ಆದವರು, ಕಾಯಿಲೆ ಇದ್ದಂತಕ್ಕಂಥವ್ರು ದಯವಿಟ್ಟು ಬರೋಕ್ಕಾಗಲ್ಲ. ಹಂಗೂ ನೀವು ಬರಲೇಬೇಕು, ನಾವು ಬರಬಾಡಿನ ಅಧಿಕಾರ ನಮಗಿಲ್ಲ, ಬರೀನ ಅಧಿಕಾರ ನಮಗಿಲ್ಲ. ಸಾಧ್ಯವಾದ ನಡ್ಕೊಂಡ್ ಬನ್ನಿ, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ ಏನು ಮಾಡೋಕ್ಕಾಗಲ್ಲ. ದಾರಿ ಅದೇನೆ, ದಾರಿ ಇಲ್ಲ ಅನ್ಕೋಬೇಡಿ. ಯಾಕಂದ್ರೆ ನಾನು ಹೇಳಿಲ್ವಾ, ಎಲ್ಲಿ ದೌರ್ಜನ್ಯ ಮಾಡ್ತಾರೆ, ಎಲ್ಲಿ ದುಡ್ಡು ಕೀಳ್ತಾರೆ, ಎಲ್ಲಿ ಮೋಸ ಮಾಡ್ತಾರೆ, ಅಲ್ಲಿ ವ್ಯವಸ್ಥೆ ಇರುತ್ತೆ. ಇಲ್ಲಿ ಏನೂ ಇಲ್ಲ, ನಾವೇನು ಕೇಳೋದು ಇಲ್ಲ. ಯಾರು ಬೇಜಾರು ಮಾಡ್ಕೋಬೇಡಿ. ಯಾರನ್ನು ಇಲ್ಲಿ ತೆಜ ಮಾಡ್ತಿಲ್ಲ, ಯಾರನ್ನು ಮಿಶ್ರ ಮಾಡ್ತಿಲ್ಲ. ಸಾಕಷ್ಟು ಜನಕ್ಕೆ ಸುದ್ದಿ ಮುಡ್ಸಿದಿ ಸಂಬಂಧಪಟ್ಟವ್ರಿಗೆ ಹಳ್ಳನೇ ಇಲ್ಲ ಅಂತ ಕೆಲವರು ಅಂತ, ಕೆಲವರು ರೋಡೇ ಇಲ್ಲ ಅಂತಾರೆ, ಕೆಲವರು ಅಳತೆನೇ ಸುಳ್ಳು ಅಂತಾರೆ. ಅದು ಏನಾಗ್ತದೆ ಗೊತ್ತಿಲ್ಲ. ಸಂಬಂಧಪಟ್ಟವ್ರು ಬಂದು ಸ್ವಲ್ಪ ಸಹಕರಿಸಬೇಕು ಈ ಈ ಭಕ್ತರಿಗೋಸ್ಕರ. ನೋಡಿ ಬೀಳ್ತಾರಂತೆ, ಆದ್ರೂ ಸಹಕರಿಸಿ. ಆಗಿಲ್ಲ ಅಂದ್ರೆ ನಾವು ಇನ್ನೂ ಸುದ್ದಿ ಮುಟ್ಟಿಸ್ತೀವಿ. ಏನೂ ಆಗಿಲ್ಲ ಅಂತ ಲಾಸ್ಟಿಗೆ ತಾಯಿ ನಮ್ಮ ಬಿಡಿಸಿ ಅಂತ ಅವ್ರಿಗೆ ಗೊತ್ತಿದೆ.
ಅಷ್ಟೇ ಅಷ್ಟೇ.
ದೇವಸ್ಥಾನ ಜಾಗ ನಾವು ಸಾಕಾಯ್ತೀವಿ ಕೇಳಿ ಕೇಳಿ. ದಯವಿಟ್ಟು ಸಹಕರಿಸಿ ಭಕ್ತರು ವಿನಂತಿ. ನಾವು ಸಾಕಷ್ಟು ಜನಕ್ಕೆಲ್ಲ ಸುದ್ದಿ ಮುಡಿಸಿದ್ವಿ, ಅದು ಸಂಬಂಧಪಟ್ಟವ್ರು ಬಂದದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಗಮನ ಹರಿಸ್ತಿಲ್ಲ ಅಂದರೆ ಅದಕ್ಕೆ ನಾವು ಅದು ಏನು ಮಾಡ್ಬೇಕು ಗೊತ್ತಿಲ್ಲ. ಆ ಥರ ನಾವು ಇನ್ಫ್ಲೂಯೆನ್ಸ್ ಮಾಡಿಲ್ಲ. ಬಂದರೆ ಭಕ್ತರೇ ಬಂದು ನೋಡ್ತಾರೆ. ನೋಡೋಣ, ಕಾಲಕ್ರಮಣ ನಾವೇ ಏನಾರ ಮಾಡ್ಬೇಕು ಅಂತಿದ್ದೀವಿ. ಅಷ್ಟಮಟ್ಟ ನೋಡೋಣ, ದೇವ್ರು ಸಹಕರಿಸಿ. ಯಾರೇ ಆಗಲಿ ಮಳೆ ಬರ್ತಕ್ಕ ದಯವಿಟ್ಟು ಒಂದು ಸ್ವಲ್ಪ ಮಳೆ ನೋಡ್ಕೊಂಡ್ ಬನ್ನಿ. ಇಲ್ಲಿ ಚಿಕ್ಕಮಗಳೂರು ಡಿಸ್ಟಿಕ್ಕು, ನಮ್ಮ ಕಡೂರು ತಾಲೂಕು ಮಳೆ ಇರುತ್ತೆ. ಭಕ್ತಾದಿಗಳೇ, ನಾವು ಬರಬೇಡಿಂದಿಲ್ಲ, ಬರ್ಬ ಬರ್ಬರಿನಕ್ಕೂ ಅಧಿಕಾರ ಇಲ್ಲ ನಮಗೆ. ಆದರೆ ಭಕ್ತರು ಕಾಯಿಲೆ ಇರೋಂಥವ್ರು ಬರ್ಲಿಕ್ಕಾಗಲ್ಲ ಅಂತ ಯಜಮಾನರುಗಳು, ವಯಸ್ಸಾದರಂಥವ್ರು ಸ್ವಲ್ಪ ಸಹಕರಿಸಿ. ಮಳೆ ನಿಂತು ಬರುವಂತೆ ದಯವಿಟ್ಟು ಸಹಕರಿಸಿ. ಆಯ್ತಾ? ಅದೇ ಸಾರಿ ಹೆಂಗಾರೆ ಯಜಮಾನ್ರೆ, ಅದು ನಮ್ಮ ತಪ್ಪಲ್ಲ, ಏನು ಮಾಡೋಣ?